ಕಾಂಗ್ರೆಸ್ ನಾಯಕರಿಂದ ರಾಜ್ಯಪಾಲರ ಬಗ್ಗೆ ಟೀಕೆಗೆ ಭಾರಿ ಖಂಡನೆ ವ್ಯಕ್ತವಾಗ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ಹೀಗೆ ಮೈಸೂರು, ಮಂಗಳೂರು, ತುಮಕೂರು, ಕೋಲಾರ, ಕೊಡಗು ಹೀಗೆ ರಾಜ್ಯದ ಹಲವೆಡೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ.
ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟಾಚಾರಿಗಳ ವಿರುದ್ಧ, ಕರ್ನಾಟಕ ರಾಜ್ಯದ ಜನರ ಹಣವನ್ನ ನುಂಗಿದವರ ವಿರುದ್ಧ ಹೋರಾಟ ಮಾಡ್ತಾ ಇರೋದು. ನಾವು ಯಾವುದೇ ಜಾತಿ ಧರ್ಮ ಅದೆಲ್ಲ ಹೋರಾಟ ನಮ್ದು. ನೀವು ಅಂಟ್ಸ್ಕೊಳಕ್ ಹೋಗ್ಬೇಡಿ, ನಾನು ಇಂಥ ಧರ್ಮ ಇಂಥ ಜಾತಿ, ನೀವು ಅಂಟ್ಸ್ಕೊಳಕ್ ಹೋಗ್ಬೇಡಿ. ಕಳ್ಳನ್ಗೆ ಜಾತಿ ಆಯ್ತಾನಪ್ಪ? ಕಳ್ಳನ್ಗೆ ಜಾತಿ ಇದೆಯಾ? ಕೊಲೆಗಾರರಿಗೆ ಜಾತಿ ಇದೆಯಾ? ಅತ್ಯಾಚಾರ ಮಾಡೋರಿಗೆ ಜಾತಿ ಇದೆಯಾ? ಯಾವುದು ಇರಲ್ಲ. ಯಾವಾಗ ಜಾತಿ ತರ್ತಾರೆ ಅಂದ್ರೆ ಬೇರೆ ಏನು ಉಳಿಯಲ್ಲ ಅವ್ರ ಹತ್ರ ಎಸ್ಕೇಪ್ ಆಗಕ್ಕೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ, ಪೊಲೀಸ್ನವ್ರು ಕಳ್ಳನ್ ಹಿಡ್ಕೊಂಡು ರುಬ್ತಾ ಇರ್ತಾರೆ. ಎಲ್ಲ ಆದ್ಮೇಲೆ ಅವ್ರು ಹೇಳ್ತಾರೆ, ಅಣ್ಣ ನಾನು ನಿಮ್ ಜಾತಿ.